ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯನ್ನು ವೀಕ್ಷಿಸುತ್ತಿರುವ ಎಲ್ಲ ಶರಣ ಶರಣೆಯರಿಗೂ ಶರಣು ಶರಣಾರ್ಥಿಗಳು. ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಆರೋಗ್ಯ ಮತ್ತು ಆಹಾರ ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ರಶ್ಮಿ ಪಟ್ವರ್ಧನ್, ಯೋಗ ಶಿಕ್ಷಕಿ ಹಾಗೂ ಆಹಾರ ತಜ್ಞೆ. ಇವತ್ತಿನ ವಿಷಯ ಆಹಾರ ಮತ್ತು ಆರೋಗ್ಯ. ಎಲ್ಲಿಯವರೆಗೆ ಮನುಷ್ಯ ಪ್ರಕೃತಿ ದತ್ತವಾಗಿ ಬದುಕ್ತಿದ್ನೋ ಅಲ್ಲಿವರೆಗೆ ಅವನು ಒಳ್ಳೆಯ ಆರೋಗ್ಯವನ್ನೇ ಹೊಂದಿದ್ದ. ಅಂದರೆ ಒಂದು ಪ್ರಾಕೃತಿಕವಾಗಿ ಅವನ ಜೀವನ ಶೈಲಿ ನಡೀತಾ ಇತ್ತು. ಯಾವುದಾದ್ರೂ ಔಷಧಿಗಳು ಬೇಕಿದ್ರೂ ಗಿಡಮೂಲಿಕೆಗಳಿಂದನೇ ಅವನ ಔಷಧಿ ತಯಾರಾಗ್ತಾ ಇತ್ತು. ಈಗ ನನ್ನದೇ ಎಕ್ಸಾಂಪಲ್ ನಾನು ಹೇಳಬೇಕು ಅಂತಂದರೆ, ನಾನು ಹುಟ್ಟಿ ಬೆಳೆದಿದ್ದು ಒಂದು ಕುಗ್ರಾಮ, ಒಂದು ದಿಡುಪೆ ಅಂತ ಒಂದು ಊರು. ಅಲ್ಲಿ ಯಾವುದೇ ಬಾಹ್ಯ ಸಂಪರ್ಕ ಇಲ್ಲದೇ ಇದ್ದರೂ ಕೂಡ ಪ್ರಾಕೃತಿಕವಾಗಿ ತುಂಬ ಸುಂದರವಾದಂಥ ಪ್ರದೇಶ. ಅಲ್ಲಿ ನಮಗೆ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಜ್ವರ ಅಂತ ಏನಾದರೂ ಸಮಸ್ಯೆ ಬಂದರೂ ಕೂಡ ನಮಗೆ ನಮ್ಮ ಪಕ್ಕದಲ್ಲೇ ಒಬ್ಬರು ವೈದ್ಯರಿದ್ದರು. ಅವರು ಏನಾದರೂ ನಮಗೆ ಜ್ವರ ಬಂದಿದೆ ಅಥವಾ ತಲೆನೋವು ಇದೆ ಆ ಥರ ಏನಾದರೂ ಹೇಳಿದ್ರೆ ಒಂದು 10 ನಿಮಿಷದಲ್ಲಿ ಯಾವುದೋ ಗಿಡಮೂಲಿಕೆಗಳನ್ನು ತಂದು ಅದರಿಂದ ಒಂದು ಔಷಧಿಯನ್ನು ಮಾಡಿ ನಮಗೆ ತಂದು ಕೊಡ್ತಾಯಿದ್ರು. ಅದರ ಜೊತೆಗೆ ಕೆಲವೊಂದು ಆಹಾರ ಪದ್ಧತಿಯ ಮಾರ್ಪಾಡನ್ನು ಕೂಡ ಅವರು ಹೇಳ್ತಾ ಇದ್ರು. ನಾವು ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇದ್ವಿ. ನಮಗೆ ಅದರಿಂದಾಗಿ ಒಂದೆರಡೇ ದಿವಸದಲ್ಲಿ ಯಾವುದೇ ವಯಸ್ಸವರಿಗೂ ಆ ಜ್ವರ ಆಗಲಿ ಅಥವಾ ಹೊಟ್ಟೆ ನೋವು ಅಥವಾ ತಲೆನೋವು ಅಂತ ಯಾವುದೇ ಸಣ್ಣ ಪುಟ್ಟ ಸಮಸ್ಯೆ ಬಂದರೂ ಕೂಡ ಅವ್ರು ಏನು ಮಾರ್ಗದರ್ಶನ ಕೊಟ್ಟಿದ್ರೋ ಅದನ್ನ ಫಾಲೋ ಮಾಡೋದ್ರಿಂದ ನಾವು ಗುಣಮುಖರಾಗ್ತಿದ್ವಿ. ನಾವು ಯಾವಾಗಲೂ ಬ್ಲಡ್ ಟೆಸ್ಟ್ ಆಗಲಿ ಅಥವಾ ದೊಡ್ಡ ದೊಡ್ಡ ಲ್ಯಾಬೊರೇಟ್ರಿಗಳಿಗೆ ಹೋಗಿ ಏನೇನೋ ಟೆಸ್ಟ್ಗಳು ಮಾಡಿಸ್ಕೊಂಡಿದ್ದು ನನ್ನ ನೆನಪಿನಲ್ಲಂತೂ ಖಂಡಿತ ಇಲ್ಲ. ಈಗ ಕಾಲ ಬದಲಾಗಿದೆ. ಅಂದರೆ ಎಲ್ಲರೂ ಆ ಥರ ಅಂಥ ವಾತಾವರಣದಲ್ಲಿ ಇವಾಗ ಇರೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಗರ ಪ್ರದೇಶಗಳಲ್ಲಿ ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ, ಜನಸಂಖ್ಯೆ ಜಾಸ್ತಿ, ಇದರಿಂದಾಗಿ ಹಲವಾರು ಸಮಸ್ಯೆಗಳು ಬರುವುದಂತೂ ಸಹಜ. ಆದರೂ ಕೂಡ ನಮ್ಮ ಒಂದು ಚೌಕಟ್ಟಿನಲ್ಲಿ ನಾವು ಯಾವ ಥರ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು, ಅದು ನಮ್ಮ ಆಹಾರದ ಮೂಲಕ ಹೇಗೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೋದು ಅಂತ ಸುಲಭವಾಗಿ ನಾವು ಅದರ ಬಗ್ಗೆ ವಿಚಾರ ಮಾಡಬಹುದು. ಆರೋಗ್ಯ ಮತ್ತು ಆಹಾರ ಅಂತ ಹೇಳುವಂಥದ್ದು ಎರಡು ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ಬೋದು, ಅಥವಾ ಒಂದೇ ಸರಪಳಿಯ ಕೊಂಡಿಗಳು ಅಂತ ಹೇಳ್ಬಹುದು. ಅಂದರೆ ನಾವು ಆಹಾರವನ್ನು ಔಷಧಿ ಥರ ತಗೊಳ್ಬಾರ್ದು. ಆಹಾರವನ್ನು ಆಹಾರ ಥರನೇ ಖುಷಿ ಖುಷಿಯಾಗಿ ಸಮತೋಲನ ಆಹಾರವನ್ನು, ನಾರುಯುಕ್ತ ಆಹಾರವನ್ನು, ಅದರಲ್ಲಿ ಹಲವಾರು ಅಂಶಗಳು ಒಳಗೊಂಡಿರ್ತವೆ ಆಹಾರದಲ್ಲಿ. ಅಂದರೆ ಖನಿಜಾಂಶಗಳು ಇರಬಹುದು, ಮಿನರಲ್ಸು, ವಿಟಮಿನ್ಸು, ಇವೆಲ್ಲ ನಮಗೆ ತುಂಬ ಬೇಕಾಗುತ್ತೆ. ನಾರಿನಂಶ ಜಾಸ್ತಿ ಇರುವ ಆಹಾರವನ್ನು ನಾವು ಸೇವಿಸ್ತಾ ಬರಬೇಕಾಗುತ್ತೆ. ಹಾಗೆ ನೀರು ಕೂಡ ಕುಡಿಯುವಂಥದ್ದು ತುಂಬ ಇಂಪಾರ್ಟೆಂಟ್.
ಇವಾಗ ನೀವು ನಿಮಗೆ ಅಂದ್ಕೊಂಡಿರ್ಬೋದು, ನೀರು ಕುಡಿಯೋದಕ್ಕೂ ಇವ್ರು ಹೇಳ್ಕೊಡ್ಬೇಕಾ ನಮಗೆ, ಅಥವಾ ನಾವು ಯಾವ ಥರ ಆಹಾರ ತಗೋಬೇಕು ಅಂತ ಇವ್ರು ನಮಗೆ ಹೇಳ್ಕೊಡ್ಬೇಕಾ ಅಂತ ನಿಮ್ಗೆ ಅನ್ನಿಸ್ಬೋದು. ಆದರೆ ನೀವೇ ಒಂದು ಕಡೆ ಕೂತ್ಕೊಂಡು ನೀವು ವಿಚಾರ ಮಾಡಿ ನೋಡಿ, ನಾವು ಇವಾಗ ಯಾವ ಥರದ ಆಹಾರ ತಗೋತಾ ಇದ್ದೀವಿ ಅಥವಾ ನಮ್ಮ ಮಕ್ಕಳಿಗೆ ನಾವು ಯಾವ ಥರದ ಆಹಾರ ಕೊಡ್ತಾ ಇದ್ದೀವಿ. ನಾವು ತುಂಬ ಮನೆಗಳಲ್ಲಿ ಕೇಳ್ತೀವಿ, ಮಕ್ಕಳು ಊಟನೇ ಮಾಡಲ್ಲ, ಅದು ಮನೆ ಊಟ ಸರಿಯಾಗಿ ಅವ್ರಿಗೆ ಸೇರಲ್ಲ, ಆಚೆದ್ದೇ ಕೇಳ್ತಾರೆ ಅಂತ. ಇದಕ್ಕೆ ಪರಿಹಾರ ನಮ್ಮಲ್ಲೇ ಇದೆ. ನಾವು ದೊಡ್ಡವರು ಆ ಒಂದು ನಿಯಮಿತವಾದ ಸಮತೋಲನ ಆಹಾರವನ್ನು ನಾವು ಪಾಲನೆ ಮಾಡ್ಕೊಂಡು ಬಂದರೆ ನಮ್ಮ ಮಕ್ಕಳಿಗೂ ನಾವು ಇದೇ ಆಹಾರದ ಪದ್ಧತಿಯನ್ನು ಅವ್ರಿಗೂ ರೂಢಿ ಮಾಡಿದ್ರೆ ಅವ್ರು ಯಾಕೆ ಅದನ್ನು ಅಳವಡಿಸ್ಕೊಳ್ಳಲ್ಲ ತಮ್ಮ ಜೀವನದಲ್ಲಿ ಅಂತ ನಾವು ವಿಚಾರ ಮಾಡಬೇಕು. ಈಗ ಮಕ್ಕಳು ಊಟ ಮಾಡಲ್ಲ ಅಂತಂದರೆ ಅವ್ರಿಗೆ ಏನು ಕೊಡ್ಸೋಕ್ಕೆ ಹೋಗಬಾರ್ದು. ಅಂದರೆ ಕಂಪ್ಲೀಟಾಗಿ ಅವ್ರಿಗೆ ಏನೂ ಆಚೆದು ಕೊಡಿಸ್ಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅದರ ಪ್ರಮಾಣ ತುಂಬ ಕಡಿಮೆ ಆಗ್ತಾ ಬರಬೇಕು. ಈಗ ಮಕ್ಕಳು ಏನು ಹೇಳ್ತಾರೆ, ನನಗೆ ಸ್ಕೂಲಿಂದ ಬಂದಮೇಲೆ ಚಿಪ್ಸೇ ತಿನ್ನಬೇಕು, ಇಲ್ಲಾಂದರೆ ಮ್ಯಾಗಿ ತಿನ್ನಬೇಕು, ಈ ಥರದ್ದು ಸಂಸ್ಕರಿಸಿದ ಆಹಾರಗಳು ಏನಿರುತ್ತೋ ಅದನ್ನು ಕೇಳಿದ್ರೂ ಕೂಡ ಅದನ್ನು ನಾವು ಕೊಡದೆ ಹೋದಾಗ ಅವರು ನ್ಯಾಚುರಲಿ ನಮ್ಮ ಆಹಾರವನ್ನು ತಗೋತಾ ಬರ್ತಾರೆ. ಇದರಿಂದ ಅವರ ಓದಿಗೂ ಇದು ಅವರಿಗೆ ಸಹಾಯ ಆಗುತ್ತೆ. ನಾವು ಯೋಗದಲ್ಲಿ ಏನು ಹೇಳ್ತೀವಿ ಅಂತಂದರೆ ಸಾತ್ವಿಕ ಆಹಾರ ತಗೋಬೇಕು ಅಂತ ಹೇಳ್ತೀವಿ. ಅಂದರೆ ಸಾತ್ವಿಕ ಆಹಾರ ಅಂತ ಅಂದರೆ ಹೆಸರೇ ಹೇಳುವ ಥರ ಸತ್ವಯುತವಾದಂಥ ಆಹಾರ, ಜೀರ್ಣಕ್ರಿಯೆಗೆ ಸುಲಭವಾದಂಥ ಆಹಾರ, ದೇಹಕ್ಕೆ ಚೈತನ್ಯ ಕೊಡುವಂಥ ಆಹಾರ, ಇಡೀ ದಿವಸ ಲವಲವಿಕೆಯಿಂದ ಇರುವಂತೆ ಕಾಪಾಡಿಕೊಳ್ಳುವಂತಹ ಆಹಾರ ಸಾತ್ವಿಕ ಆಹಾರ. ಅಂದರೆ ಜೀರ್ಣಕ್ರಿಯೆಗೆ ಕೂಡ ಸಹಾಯ ಮಾಡುವಂಥ ಆಹಾರ. ಇವಾಗ ನಾವು ಏನು ಮಾಡ್ತೀವಿ, ನಮ್ಮ ಹೊಟ್ಟೆ ಅನ್ನುವ ಚೀಲವನ್ನು ಸಿಕ್ಕಾಪಟ್ಟೆ ಮಿತಿ ಮೀರಿ ಆಹಾರ ತಿಂದು ಅದನ್ನು ಹಲವಾರು ಸಮಸ್ಯೆಗಳು ನಮಗೆ ಉದ್ಭವ ಆಗ್ತಾ ಇದೆ. ಈಗ ದಿನೇ ದಿನೇ ರೋಗಗಳು ಕೂಡ ಹೆಚ್ಚಾಗ್ತಾ ಇದೆ. ಹೃದ್ರೋಗ ಇರ್ಬೋದು, ಅಧಿಕ ರಕ್ತದೊತ್ತಡ, ಮಧುಮೇಹ, ಈ ಥರದ ಬೊಜ್ಜಿನ ಸಮಸ್ಯೆ ನಾವು ಮಕ್ಕಳಲ್ಲೇ ನೋಡ್ಬೋದು ಬೊಜ್ಜಿನ ಸಮಸ್ಯೆ. ಆಮೇಲೆ ಚಿಕ್ಕ ಮಕ್ಕಳಿಗೆ ಇವಾಗ ಕನ್ನಡಕ ಬೇಕಾದಂತಹ ಪರಿಸ್ಥಿತಿ. ಇದಕ್ಕೆ ಕಾರಣ ಏನು? ನಮ್ಮ ಆಹಾರ ಬದಲಾದಂತಹ, ತೀರಾ ಸಂಸ್ಕರಿಸಿದಂತಹ ಬಣ್ಣ ಬಣ್ಣದ ಆಹಾರ ತಿಂಡಿಗಳು ನಮಗೆ ಏನು ಬೇಕರಿಗಳಲ್ಲಿ ಸಿಗುತ್ತೆ, ಅದರ ದಾಸಾನುದಾಸರಾಗಿ ಬಿಟ್ಟಿದ್ದೀವಿ ನಾವು ಇವಾಗ. ಹಾಗಾಗಿ ಈ ಎಲ್ಲ ಸಮಸ್ಯೆಗಳನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೇಕಾದ್ರೆ ನಮ್ಮ ಅಡುಗೆ ಮನೆಯಿಂದ, ನಮ್ಮ ಮನೆಯಿಂದನೇ ಈ ಆಹಾರ ಸಮಸ್ಯೆಯನ್ನು, ಈ ಆಹಾರವನ್ನು ಒಂದು ಉತ್ತಮ ಪಡಿಸ್ಕೊಳ್ಳುವಂಥ ಒಂದು ಪದ್ಧತಿಯನ್ನು ನಾವು ಅಳವಡಿಸ್ಕೋಬೇಕಾಗುತ್ತೆ. ಈಗ ಯಾವ್ಯಾವ ಥರ ಆಹಾರ ಯಾರ್ಯಾರು ಸೇವಿಸಬೇಕು? ಈಗ ಕೆಲವರಿಗೆ ವೈದ್ಯಕೀಯ ಪರಿಮಿತಿ ಇರುತ್ತೆ, ಡಾಕ್ಟ್ರ್ ಏನಾದರೂ ಹೇಳಿರ್ತಾರೆ ಈ ಥರದ ಆಹಾರ ತಗೋಬೇಕು ಅಂತ. ಆವಾಗ ಅವರು ಡಾಕ್ಟ್ರ್ ಏನು ಹೇಳಿದಾರೋ ಆಹಾರವನ್ನೇ ತಗೋಬೇಕು. ಇನ್ ಜನರಲ್ ನಾವು ಮನೆಯಲ್ಲಿ ಯಾವ ಥರ ಆಹಾರ ತಗೋಬೇಕಂದ್ರೆ, ಊಟಕ್ಕಿಂತ ಮುಂಚೆ ನಾವು ಮಧ್ಯಾಹ್ನ ಏನು ಊಟ ಮಾಡ್ತೀವಲ್ವ, ಅದರಲ್ಲಿ ಸಲಾಡ್ಸನ್ನು ಕಂಪಲ್ಸರಿ ನಾವು ಇಡಲೇಬೇಕು. ಅಂದರೆ ಮೊಳಕೆ ಬರಿಸಿದಂಥ ಕಾಳುಗಳಾಗಿರ್ಬೋದು, ಹೆಸರು ಕಾಳು ಮೊಳಕೆ ಬರಿಸಿ ಅದ್ರ ಜೊತೆ ಸೌತೆಕಾಯಿ, ಒಂದಷ್ಟು ಕ್ಯಾರೆಟು, ಟೊಮೆಟೊ, ಈ ಥರ ಹಣ್ಣುಗಳು, ತರಕಾರಿಗಳು ಎಲ್ಲ ಮಿಕ್ಸ್ ಮಾಡಿದಂಥ ಒಂದು ಸಲಾಡನ್ನು ನಾವು ಊಟದ ಭಾಗವಾಗಿ ತಗೊಳ್ಳೇಬೇಕು. ಹಾಗೆ ಸಿಹಿ, ಖಾರ, ಉಪ್ಪು ಈ ಥರ ಎಲ್ಲ ಷಡ್ರಸಗಳು ಇರುವಂಥ ಆಹಾರವನ್ನು ನಾವು ಸೇವಿಸ್ತಾ ಬರಬೇಕು. ಇದಕ್ಕೆ ಒಂದು ಸ್ವಲ್ಪ ನಮ್ಮ ತಯಾರಿ ಅಂದರೆ ಪೂರ್ವ ತಯಾರಿ ಇದಕ್ಕೊಂದು ಸ್ವಲ್ಪ ಬೇಕಾಗುತ್ತೆ. ಯಾವ ಥರ ಆಹಾರ ನಾವು ಹೊಂದಿಸ್ಕೋಬೋದು ಅಂದರೆ ಇಷ್ಟೇ ಕ್ಯಾಲ್ರಿ ಅಂತ ನಾವು ಕೌಂಟ್ ಮಾಡಿಲ್ಲ ಅಂದರೂ ಕೂಡ ನಮಗೆ ಒಂದಷ್ಟು ಪ್ರೋಟೀನ್ಗಳು ಇರಬೇಕು, ಅದರಲ್ಲಿ ಕಾರ್ಬೋಹೈಡ್ರೇಟ್ ಸಿಗಬೇಕು, ಎಲ್ಲ ಥರದ ಒಂದು ಸಮತೋಲನ ಆಹಾರವನ್ನು ನಾವು ತಗೊಳ್ಳುವಂಥ ರೂಢಿ ಮಾಡ್ಕೋಬೇಕು. ನಮ್ಮ ಹಳೆ ಪದ್ಧತಿನಲ್ಲೇ ಇವಾಗ ಹಬ್ಬಗಳ ಊಟ ಅಂತ ನಾವು ಮಾಡ್ತೀವಿ. ಇಂತಿಂಥ ಹಬ್ಬಕ್ಕೆ ಇಂತಿಂಥ ನೈವೇದ್ಯ, ಇಂತಿಂಥ ಒಂದು ಅಡುಗೆಗಳನ್ನು ಮಾಡೋದು ಅಂತ ಒಂದು ಸಂಪ್ರದಾಯ ನಮ್ಮ ಹಳೆ ಕಾಲದಿಂದಲೇ ಬಂದಿರುವಂಥದ್ದು. ಇದು ಯಾವ ಥರ ಇದೆ ಅಂದರೆ ಇದಕ್ಕೆ ಒಂದು ಕ್ಯಾಲ್ಕುಲೇಷನ್ ಮಾಡೇ ನಮ್ಮ ಆಯುರ್ವೇದದಲ್ಲೂ ಕೂಡ ಹೇಳ್ತಾರೆ. ಅಂದರೆ ಋತುಗಳಿಗೆ ಸಂಬಂಧಪಟ್ಟಂತೆ, ಆಮೇಲೆ ಆ ಆ ಸೀಸನ್ ಅಂದರೆ ಯಾವುದೋ ಸೀಸನ್, ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಹಣ್ಣುಗಳು ಬರುತ್ತೆ, ಯಾವ್ಯಾವ ತರಕಾರಿ ಬರುತ್ತೆ, ಅದನ್ನು ಯಥೇಚ್ಛವಾಗಿ ನಾವು ಸೇವಿಸ್ತಾ ಬರಬೇಕು ಅಂತ. ಹಾಗೆ ಭಗವದ್ಗೀತೆಯಲ್ಲಿ ಕೂಡ ಹೇಳಿದ್ದಾರೆ, ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ. ಅಂದರೆ ಯುಕ್ತಾಹಾರ ಅನ್ನುವಂಥ ಕಲ್ಪನೆ ನಮಗೆ ಇವಾಗಲ್ಲ, ತುಂಬ ಹಳೆ ಕಾಲದಿಂದನೇ ಬಂದಿರುವಂಥದ್ದು. ಯುಕ್ತ ಆಹಾರ ಅಂದರೆ ಸಮತೋಲಿತ ಆಹಾರ ಅಂತ ಅರ್ಥ. ಅಂದರೆ ಹಶುವಿಂದ ಇರುವಂಥದ್ದು ಬಳಲುವಂಥದ್ದು ಅಂತ ಖಂಡಿತ ಅಲ್ಲ. ಯುಕ್ತ ಆಹಾರ ಅಂದರೆ ನಮ್ಮ ದೇಹಕ್ಕೆ ಪೋಷಣೆಗೆ ಬೇಕಾದಂತಹ, ಸುಲಭವಾಗಿ ಜೀರ್ಣವಾಗುವಂತಹ, ಮನಸ್ಸಿಗೆ ತೃಪ್ತಿಯಾಗುವಂತಹ ಆಹಾರವನ್ನು ನಾವು ಸೇವಿಸ್ತಾ ಬರಬೇಕಾಗುತ್ತೆ. ಇವಾಗ ನಮ್ಮ ಆಹಾರದ ಕ್ರಮದಲ್ಲಿ ನಮಗೆ ಹತೋಟಿ ಇಲ್ಲ, ಅಂದರೆ ಸಮಯಕ್ಕೆ ಸರಿಯಾಗಿ ನಾವು ಆಹಾರ ತಗೋತಾ ಇಲ್ಲ. ಈಗ ಮೀಟಿಂಗಲ್ಲಿ ಇರ್ಬೋದು, ನಾವು ಯಾವುದಾದ್ರೂ ಒಂದು ಮೀಟಿಂಗಲ್ಲಿ ಅರ್ಜೆಂಟಲ್ಲಿ ಇದ್ದೀವಿ ಅಂತ ಏನೋ ಒಂದು ಬಿಸ್ಕೆಟ್ ಬಾಯಿಗೆ ಹಾಕ್ಕೋತೀವಿ ಅಥವಾ ಚಿಪ್ಸ್ ಬಾಯಿಗೆ ಹಾಕ್ಕೊಂಡು ಅದನ್ನು ಜಗಿತಾ ಇರ್ತೀವಿ, ಊಟದ ಟೈಮನ್ನು ಸ್ಕಿಪ್ ಮಾಡ್ತೀವಿ. ಈ ಥರ ಮಾಡೋದ್ರಿಂದ ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಇರ್ಬೋದು, ಈ ಥರದ ಸಮಸ್ಯೆಗಳು ಉಲ್ಬಣವಾಗಿ ಹಲವಾರು ರೋಗಗಳಿಗೆ ಅದು ದಾರಿದೀಪ ಕೂಡ ಆಗುತ್ತೆ. ಹಾಗಾಗಿ ನಾವು ಯಾವುದೇ ನಮ್ಮ ಕೆಲಸದಲ್ಲಿದ್ದರೂ ಕೂಡ ಊಟಕ್ಕೆ ತಿಂಡಿಗೆ ಅಂತ ಇಂಥ ಒಂದು ಸಮಯ ನಿಗದಿ ಮಾಡಿ ನಿಧಾನವಾಗಿ ಊಟ ಸೇವನೆ ಕೂಡ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಬೆಳಗ್ಗೆ ನಾವು ಉಪಹಾರವನ್ನು ನಾವು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ನಾವು ಬೆಳಗ್ಗೆ ಎದ್ದಾಗ ನಮಗೆ ಯಾವ ಥರ ನಮ್ಮಲ್ಲಿ ಎನರ್ಜಿ, ಪಾಸಿಟಿವ್ ಎನರ್ಜಿ ಅಂದರೆ ಧನಾತ್ಮಕ ಚಿಂತನೆಗಳು ನಮ್ಮಲ್ಲಿ ಇರುತ್ತೋ, ನಾವು ಆಹಾರ ತಗೊಂಡ್ಮೇಲೆ ಅದು ಹಾಗೆ ಕಂಟಿನ್ಯೂ ಆಗಿ ಇಡೀ ದಿನದ ನಮ್ಮ ಕೆಲಸ ಕಾರ್ಯಗಳಲ್ಲಿ ಅದು ಉಪಯೋಗಕ್ಕೆ ಬರಬೇಕು. ಅಂದರೆ ಆ ಥರದ ಆಹಾರವನ್ನು ನಾವು ಬೆಳಗ್ಗೆನೇ ಸೇವಿಸಬೇಕು. ಬೆಳಗ್ಗೆ ನಾವು ಬೇಗ ಏಳುವ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾವು ಬೆಳಗ್ಗೆ ಒಂದು 7:30ರಿಂದ 8 ಗಂಟೆ ಒಳಗಡೆ ನಮ್ಮ ಆಹಾರವನ್ನು ನಾವು ಬ್ರೇಕ್ಫಾಸ್ಟ್ ಅಂತ ಏನು ಹೇಳ್ತೀವಿ, 7:30ರಿಂದ 8, 8:30 ಒಳಗಡೆನೆ ಸೇವಿಸುವಂಥ ಒಂದು ಅಭ್ಯಾಸ ನಾವು ರೂಢಿಯನ್ನು ಮಾಡ್ಕೋಬೇಕಾಗುತ್ತೆ. ಈ ಬ್ರೇಕ್ಫಾಸ್ಟಲ್ಲಿ ಯಾವ ಥರ ಆಹಾರ ತಗೋಬಹುದು ಅಂತ ನೀವು ಕೇಳ್ಬೋದು. ನಮ್ಮ ದಿನನಿತ್ಯದ ಆಹಾರ ಏನಿದೆಯೋ, ನಾವು ನಮ್ಮ ಸೌತ್ ಇಂಡಿಯಾದಲ್ಲಿ ನಾವು ಏನೋ ದೋಸೆ ಅಂತ ಹೇಳ್ತೀವಿ, ದೋಸೆ, ಇಡ್ಲಿ ಈ ಥರದ್ದು ಆಹಾರವನ್ನು ನಾವು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀವಿ. ಈ ಬ್ರೇಕ್ಫಾಸ್ಟ್ ಅಥವಾ ಬೆಳಗ್ಗಿನ ಉಪಹಾರ ಅಂತ ಏನಿದೆ ಅದನ್ನು ನಾವು ಸ್ಕಿಪ್ ಮಾಡ್ದಲೆ, ಅಂದರೆ ಎಷ್ಟೇ ನಮಗೆ ಕೆಲಸ ಕಾರ್ಯಗಳಲ್ಲಿ ನಾವು ಬ್ಯುಸಿ ಇದ್ದರೂ ಕೂಡ ಈ ಬ್ರೇಕ್ಫಾಸ್ಟ್ ಅನ್ನೋದು ಕೂಡ ನಮ್ಮದೊಂದು ಕೆಲಸ ಅಂತ ಅಂದ್ಕೊಂಡು ತಿಳ್ಕೊಂಡು ನಾವು ನಿಧಾನವಾಗಿ ಅದನ್ನು ಎಷ್ಟು ಬೇಕೋ ಅಷ್ಟೇ, ಅಂದರೆ ನಮ್ಮ ಹೊಟ್ಟೆನೇ ಹೇಳುತ್ತೆ ನಮಗೆ ಎಷ್ಟು ನಾವು ಬ್ರೇಕ್ಫಾಸ್ಟ್ ತೊಗೋಬೇಕು ಅಂತ, ನಮ್ಮ ಹೊಟ್ಟೆನೇ ಒಂದು ಮಿತಿ ಹೇಳುತ್ತೆ. ಅಂದರೆ ವಿಪರೀತವಾಗಿ ನಾವು ತಿನ್ನಕ್ಕೆ ಹೋಗಬಾರ್ದು. ಇದರಿಂದಾಗಿ ಏನಾಗುತ್ತೆ ಅಂತಂದರೆ ನಮ್ಮ ಡೈಜೆಷನಿಗಂತೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಬೆಳಗ್ಗೆನೇ ನಾವು ನಮ್ಮದು ರೆಗ್ಯುಲರ್ ಫುಡ್ ಏನಿದೆಯೋ, ಇಡ್ಲಿ ದೋಸೆ ಇರ್ಬೋದು ಅಥವಾ ಬ್ರೆಡ್ ಜಾಮ್ ತಿಂತಾರೆ ಕೆಲವರು, ಇದು ತಿನ್ನೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಅದ್ರ ಜೊತೆ ನಾವು ಸ್ವಲ್ಪ ಹಣ್ಣು, ತರಕಾರಿ ಈ ಥರ ತಿಂದರೆ ಏನಾಗುತ್ತೆ, ನಮಗೆ ಹೊಟ್ಟೆಗೂ ಒಂಥರ ಖುಷಿ ಆಗುತ್ತೆ, ಹೊಟ್ಟೆ ತುಂಬ್ದಂಗೆ ಅನುಭವ ಬರುತ್ತೆ, ಹಾಗೆ ಬೇಗ ಜೀರ್ಣ ಕೂಡ ಆಗುತ್ತೆ. ಹಾಗೆ ಕಾಫಿ ಟೀ ಕುಡಿಲೇಬಾರ್ದಾ ಅಂತ ಒಂದು ನಿಮಗೆ ಪ್ರಶ್ನೆ ಬರಬಹುದು. ಹಿತಮಿತವಾಗಿ ಅಂದರೆ ನಿಯಮಿತವಾಗಿ ದಿನಕ್ಕೊಂದೆರಡು ಕಪ್ ಕಾಫಿ ಕುಡಿಯೋದ್ರಲ್ಲಿ ಅಥವಾ ಟೀ ಕುಡಿಯೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಆದರೆ ನೀವು ಅದರ ಬದಲಿಗೆ ಸೂಪು ಅಥವಾ ಮಧ್ಯಾಹ್ನದ ಟೈಮ್ ಆದರೆ ಮಜ್ಜಿಗೆ ಈ ಥರ ಕುಡಿದ್ರೆ ಇನ್ನು ಆರೋಗ್ಯಕ್ಕೆ ಖಂಡಿತ ಉತ್ತಮ ಅದರಿಂದ. ಆಮೇಲೆ ಮಧ್ಯಾಹ್ನ ಊಟ ಕೂಡ ಅಷ್ಟೇ, 12ರಿಂದ 1 ಗಂಟೆ ಈ ಥರ, ಅಂದರೆ ತುಂಬ ನಾವು ಗ್ಯಾಪ್ ಕೊಟ್ಕೊಂಡು ಆಹಾರ ಸೇವಿಸಬಾರ್ದು. ಒಂದು ಫುಡ್ ನಾವು ತೊಗೊಂಡಿದ್ದು ಡೈಜೆಸ್ಟ್ ಆಗ್ತಿದ್ದಂಗೆ ಇನ್ನೊಂದು ಸೈಕಲ್ ಫುಡ್ ನಾವು ತಗೋಬೇಕು. ಅಂದರೆ ಪ್ರತಿ ಸತಿ ಫುಡ್ ತೊಗೊಂಡಾಗಲೂ ಸ್ವಲ್ಪ ಲೈಟಾಗಿ, ಅಂದರೆ ಇನ್ನೂ ಸ್ವಲ್ಪ ಬೇಕು ಅನ್ನೋಷ್ಟೊತ್ತಿಗೆ ನಾವು ಫುಡ್ಡನ್ನು ನಿಲ್ಲಿಸ್ಬಿಡಬೇಕು. ಆವಾಗಲೇ ಅದು ಸರಿಯಾದ ಆಹಾರ ಕ್ರಮ ಅಂತ ಹೇಳ್ತೀವಿ. ಆಹಾರ ಅನ್ನೋದು ಕೂಡ ಒಂದು ವಿಜ್ಞಾನವೇ ಆಗಿರೋದ್ರಿಂದ ನಾವು ಆಹಾರಕ್ಕೆ ಕೂಡ ಅತ್ಯಂತ ಮಹತ್ವ ಕೊಡಬೇಕಾಗುತ್ತೆ. ಯಾಕಂದರೆ ಆರೋಗ್ಯವೇ ಭಾಗ್ಯ ಅಂತ ಬಲ್ಲವ್ರು ಹೇಳ್ತಾರೆ. ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆಯ ಒಂದು ವಾಕ್ಯವೂ ಅದೇ ಆಗಿದೆ, ಆರೋಗ್ಯವೇ ಭಾಗ್ಯ ಅಂತ. ಅಂದರೆ ಆರೋಗ್ಯ ಅಂದರೆ ರೋಗ ಇಲ್ಲದೆ ಇರೋದು ಆರೋಗ್ಯ ಅಂತ ಅಲ್ಲ. ಆರೋಗ್ಯ ಅಂದರೆ ದೈಹಿಕವಾಗಿ ಮಾನಸಿಕವಾಗಿ ಒಂದು ಖುಷಿಯಾಗಿ ಇರುವಂಥದ್ದೇ ಆರೋಗ್ಯ ಅಂತ ನಾವು ಹೇಳ್ತೀವಿ. ಈ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೇಕಾದ್ರೆ ಆರೋಗ್ಯವೇ ನಮಗೊಂದು ಸಂಪತ್ತು, ಆರೋಗ್ಯವೇ ನಮಗೊಂದು ಭಾಗ್ಯ ಅಂತಾದಾಗ ಇದನ್ನು ಕಾಪಾಡ್ಕೊಳ್ಳೋದು ನಮಗೆ ಅಷ್ಟೇ ಮುಖ್ಯವಾಗುತ್ತೆ. ಆರೋಗ್ಯ, ನಮ್ಮ ಮೈಯಲ್ಲಿ ಆರೋಗ್ಯವಿದ್ದರೆ ಮಾತ್ರನೇ ನಾವು ಏನೇ ಒಂದು ಸಾಧನೆ ಮಾಡೋಕ್ಕಾಗಲಿ, ಏನೇ ಒಂದು ಕೆಲಸ ಮಾಡೋಕ್ಕಾಗಲಿ ಸಾಧ್ಯ ಅಂತ ನಮಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ಈ ಆರೋಗ್ಯವನ್ನು ನಾವು ಚೆನ್ನಾಗಿಟ್ಕೋಬೇಕಾದ್ರೆ ಆಹಾರದಿಂದ ಹೇಗೆ ಇಟ್ಕೋಬೇಕು ಅಂತ ನಾವಿವತ್ತು ಇವಾಗ ನೋಡ್ತಾ ಇದ್ದೀವಿ. ಆಹಾರ ಅಂತಂದಾಗ ಬರೀ ಏನೋ ಒಂದು ತಿಂದ್ಕೊಂಡ್ರಾಯ್ತು, ಏನೋ ಒಂದು ಹಸಿವು ನೀಗ್ಸಕ್ಕೆ ಏನೋ ಒಂದು ತಿಂದ್ಕೊಂಡ್ರೆ ಆಯಿತು ಅಂತ ಹೇಳುವಂಥದ್ದು ಅಲ್ಲ. ಆಹಾರ ಅಂದರೆ ಅದು ವಿಧ ವಿಧವಾಗಿರಬೇಕು, ವೈವಿಧ್ಯತೆಯಿಂದ ಕೂಡಿರಬೇಕು. ಅದು ನೋಡೋಕ್ಕೆ ರಾಸಾಯನಿಕಗಳನ್ನು ಬಳಸದಲೇ ನ್ಯಾಚುರಲ್ ಆಗಿ ಕಲರ್ ಕಲರಾಗಿ ನಾವು ಫುಡ್ಡನ್ನು ಮಾಡಬೇಕು. ಅಂದರೆ ಈಗ ನಾವು ಚಪಾತಿನೇ ಒಂದು ಮಾಮೂಲಿ ನಾವು ಚಪಾತಿ ಮಾಡ್ತೀವಿ, ಅದು ಗೋಧಿ ಹಿಟ್ಟಿಂದ ಮಾಡ್ತೀವಿ, ಮಾಮೂಲಿ ಒಂದು ಕಲರ್ ಇರುತ್ತೆ. ಅದನ್ನೇ ಸ್ವಲ್ಪ ಆಕರ್ಷಕವಾಗಿ ಹೆಲ್ದಿಯಾಗಿ ಇನ್ನು ಮಾಡಬೇಕಂದ್ರೆ ಅದಕ್ಕೆ ಒಂದು ಬೀಟ್ರೂಟ್ ಹಾಕಿ ಮಾಡ್ಬೋದು, ಅಥವಾ ಪಾಲಕ್ ಸೊಪ್ಪು ಹಾಕಿ ಮಾಡ್ಬೋದು, ಕ್ಯಾರೆಟ್ ಹಾಕಿ ಮಾಡ್ಬೋದು. ಈ ಥರ ಮಾಡೋದ್ರಿಂದ ಅದರ ಕಲರು ತುಂಬ ಚೆನ್ನಾಗಾಗುತ್ತೆ, ನೋಡೋಕ್ಕೂ ಖುಷಿ ಆಗುತ್ತೆ, ಆರೋಗ್ಯ ಕೂಡ ಇದರಿಂದ ಚೆನ್ನಾಗಾಗುತ್ತೆ. ಇದೊಂದು ಕಲೆಯನ್ನು ನಮಗೆ ವ್ಯಕ್ತಪಡಿಸೋದಕ್ಕೆ ಕೂಡ, ನಮ್ಮ ಕಲೆಯನ್ನು ತೋರ್ಸೋದಕ್ಕೆ ಕೂಡ ಒಂದು ಮಾರ್ಗ ಕೂಡ ಆಗುತ್ತೆ. ಈ ಥರ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಬರಬೇಕು. ಆಹಾರ ಅನ್ನುವಂಥದ್ದನ್ನು ಕೂಡ ನಾವು ತುಂಬ ನೆಗ್ಲೆಕ್ಟ್ ಮಾಡಬಾರ್ದು. ಸ್ವಲ್ಪ ಹಿಂದಿನ ವಿಚಾರ ಏನಿತ್ತು ಅಂತಂದರೆ, ಅಡುಗೆ ಮನೆ ಅಂದರೆ ತುಂಬ ತಾತ್ಸಾರ ಥರ ನೋಡ್ತಾಯಿದ್ರು. ಬಟ್ ಇವಾಗ ಜನರ ಥಿಂಕಿಂಗ್ ಸ್ವಲ್ಪ ಬದಲಾಗಿದೆ. ಇದು ತುಂಬ ಒಳ್ಳೆ ವಿಚಾರ. ಅಂದರೆ ಪ್ರತಿಯೊಬ್ಬರು ಈ ಅಡುಗೆನಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ, ಈ ಆರೋಗ್ಯದ ಕಡೆ ಸ್ವಲ್ಪ ಇವಾಗ ಗಮನ ಜಾಸ್ತಿ ಕೊಡ್ತಾ ಇದ್ದಾರೆ ನಮ್ಮ ಜನ. ಇದೊಂದು ಒಂದು ಉತ್ತಮ ಬೆಳವಣಿಗೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಇಂದಿನ ನಮ್ಮ ಒತ್ತಡಮಯ ಜೀವನದಲ್ಲಿ ಆರೋಗ್ಯವಾಗಿರಬೇಕಾದ್ರೆ ಆರಾಮ್ಸೆ ಕೂತ್ಕೊಂಡು ಊಟ ಮಾಡೋದು ಕೂಡ ತುಂಬ ಮುಖ್ಯ ಪಾತ್ರನೇ ವಹಿಸುತ್ತೆ. ಅದರಲ್ಲಿ ರಾಸಾಯನಿಕಗಳನ್ನು ನಾವು ಬಳಸಿ, ಅಂದರೆ ನಾವು ಬೇಕರಿನಲ್ಲಿ ನಮ್ಗೆ ಏನು ಸಿಗುತ್ತೆ ಅದರಲ್ಲಿ ಡಾಲ್ಡಾ ಜಾಸ್ತಿ ಬಳಸಿರ್ತಾರೆ, ಮೈದಾ ಬಳಸಿರ್ತಾರೆ. ಇದನ್ನೆಲ್ಲ ನಾವು ಸ್ವಲ್ಪ ಕಮ್ಮಿ ಮಾಡ್ತಾ ಬರಬೇಕು. ಒಂದೇ ಸರ್ತಿ ನಾವು ನಿಮ್ಮ ಆಹಾರದ ಕ್ರಮವನ್ನು ಇವತ್ತಿನ ನಾಳೆಗೆ ನೀವು ಚೇಂಜ್ ಮಾಡಿ ಅಂದರೆ ಖಂಡಿತ ಯಾರಿಗೂ ಮಾಡೋಕ್ಕಾಗಲ್ಲ, ಅದು ಸಾಧ್ಯನೂ ಇಲ್ಲ, ಅದು ಆ ಥರ ನಾವು ಹೇಳೋಕ್ಕೂ ಆಗಲ್ಲ. ನಿಧಾನವಾಗಿ ಪ್ರತಿಯೊಂದನ್ನು ಅಷ್ಟೇ ನಾವು ಒಳ್ಳೆಯ ಬೆಳವಣಿಗೆಗೆ ನಾವು ನಿಧಾನವಾಗಿ ಹೋಗಬೇಕಾಗುತ್ತೆ. ಈ ಪರಿವರ್ತನೆ ಅಂತ ಹೇಳುವಂಥದ್ದು ಹಂತ ಹಂತವಾಗಿ ಬರಬೇಕಾಗುತ್ತೆ. ಈಗ ನಾವು ನಮ್ಮ ಯೋಗದ ಮೂಲಕ ಹೇಳೋದಾದರೆ ಅಥವಾ ನಮ್ಮ ಒಂದು ಶಾಸ್ತ್ರಗಳಿಗೇನು ಹೇಳ್ತವೆ ಅಂದರೆ, ಸಸ್ಯಾಹಾರನೇ ಎಲ್ಲ ಇದಕ್ಕೂ ಸೂಕ್ತ ಅಂತ ಹೇಳ್ತೀವಿ. ಮಾಂಸಾಹಾರ ನಾವು ಕಂಪ್ಲೀಟ್ ನಿಷಿದ್ಧ ಅಂತ ಹೇಳ್ತೀವಿ. ಆದರೆ ಮಾಂಸಾಹಾರಿಗಳಿಗೆ ನಾವು ಇವತ್ತಿಂದ ಇವತ್ತೇ ನೀವು ಎಲ್ಲ ಬಿಡಿ ಅಂತ ಹೇಳಿದ್ರೆ ಅವ್ರಿಗೂ ಸ್ವಲ್ಪ ಅದು ಕಷ್ಟ ಆಗ್ಬೋದು. ಹಂತ ಹಂತವಾಗಿ ಇದನ್ನು ಅವರು ಅಳವಡಿಸ್ಕೊಂಡ್ಬಂದರೆ ಅವ್ರಿಗೂ ಅದರ ಮಹತ್ವ ಗೊತ್ತಾಗುತ್ತೆ, ಬದಲಾವಣೆ ಗೊತ್ತಾಗುತ್ತೆ. ಆರೋಗ್ಯದಲ್ಲಾಗಲಿ ಅವರ ಚಿಂತನೆಗಳಲ್ಲಾಗಲಿ ಬದಲಾವಣೆಗಳು ಖಂಡಿತ ಗೊತ್ತಾಗೇ ಗೊತ್ತಾಗುತ್ತೆ. ನಾವು ಈ ಸಾತ್ವಿಕ ಆಹಾರ ಅಂತ ಏನಕ್ಕೆ ನಾವು ಪದೇ ಪದೇ ಹೇಳ್ತೀವಿ ಅಂತಂದರೆ, ಇದರಲ್ಲಿ ಯಾವುದೇ ಪ್ರಚೋದಕ ಶಕ್ತಿಗಳಿರಲ್ಲ. ನಿಮಗೆ ಇದರಿಂದ ಆಲಸ್ಯ ಆಗಲಿ, ಸೋಮಾರಿತನ, ಈ ಥರದ್ದು ಸಮಸ್ಯೆಗಳು ಅಥವಾ ನಿದ್ರೆ ಬರೋದಾಗಲಿ ಇಂಥ ಸಮಸ್ಯೆಗಳು ಕಮ್ಮಿ ಆಗುತ್ತೆ. ಅಂದರೆ ನಿದ್ದೆನೇ ಮಾಡಬಾರ್ದು ಅಂತಲ್ಲ, ಬಟ್ ನೀವು ಇವಾಗ ಓದಕ್ಕೆ ಕೂತಾಗ ನಿಮಗೆ ನಿದ್ದೆ ಬರುತ್ತೆ. ನಾವು ನಮಗೆ ನಿದ್ದೆ ಯಾವಾಗ ಬರುತ್ತೆ ಅಂದರೆ ಹೊಟ್ಟೆ ತುಂಬ ಫುಲ್ ಓವರ್ಲೋಡ್ ಆದಾಗ ನಮಗೆ ಇಮಿಡಿಯೇಟ್ ನಿದ್ದೆ ಬರುತ್ತೆ. ಹಾಗಾಗಿ ನಾವು ಯಾವಾಗಲೂ ಊಟವನ್ನು ಅಷ್ಟೇ ಹದವರಿತು ಊಟ ಮಾಡುವಂಥ ಕಲೆಯನ್ನು ನಾವು ಸಿದ್ಧಿಸ್ಕೋಬೇಕು. ನಮ್ಮ ಜೀವನ ಶೈಲಿಯನ್ನೇ ಮಾರ್ಪಾಡು ಮಾಡ್ಕೋಬೇಕು ಸ್ವಲ್ಪ. ಇದೆಲ್ಲ ಆರೋಗ್ಯಕ್ಕೆ ನಾವು ಒಂದೊಂದೇ ಹೆಜ್ಜೆ ನಾವು ಮುಂದೆ ಉತ್ತಮ ಆರೋಗ್ಯಕ್ಕೆ ನಾವು ಇಡ್ತಿರುವಂಥ ಒಳ್ಳೆಯ ಹೆಜ್ಜೆಗಳು ಇವೆಲ್ಲ. ಈ ಥರ ಇವತ್ತಿನ ನಾಳೆಗೆ ಇದು ಆಗದೇ ಇದ್ರೂ ಹಂತ ಹಂತವಾಗಿ ಇದನ್ನೆಲ್ಲ ನಾವು ಮಾಡ್ತಾ ಬರಬೇಕಾಗುತ್ತೆ. ಆಮೇಲೆ ಯಾವ ಥರ ಆಹಾರ ತಗೋಬೇಕು ಅಂತ ಒಂದು ಪ್ರಶ್ನೆ ಬರ್ಬೋದು. ನಮ್ಮ ಆಹಾರದಲ್ಲಿ ನಾವು ಹಣ್ಣು ತರಕಾರಿಗಳನ್ನು ಜಾಸ್ತಿ ಬಳಸ್ತಾ ಬರಬೇಕು.
ಆಮೇಲೆ ಪ್ರೋಟೀನ್ ನಮಗೆ ಸಿಗಬೇಕು ಅಂತಂದರೆ ಪ್ರೋಟೀನ್ ನಮ್ಮ ದೇಹಕ್ಕೆ ಶಕ್ತಿ ಕೊಡೋದಕ್ಕೆ ನಮಗೆ ಪ್ರೋಟೀನ್ಗಳು ಬೇಕೇ ಬೇಕು. ನಮ್ಮ ವಿಚಾರಗಳು, ಚಿಂತನೆಗಳು ಬರಬೇಕಾದ್ರೆ ಪ್ರೋಟೀನ್ ದೇಹದಲ್ಲಿ ಇಲ್ಲದೇ ಇದ್ದರೆ ನಮಗೆ ಸಾಧ್ಯನೇ ಇಲ್ಲ. ನಮ್ಮ ಮಾಂಸಖಂಡಗಳು ಬೆಳಿಬೇಕು, ಇಂಥದಕ್ಕೆಲ್ಲ ರಕ್ತ ಸಂಚಲನೆ ಸರಿಯಾಗಿ ಆಗಬೇಕು, ರೋಗ ನಿರೋಧಕ ಶಕ್ತಿ ಹೆಚ್ಚಬೇಕು ಅಂತಂದರೆ ಪ್ರೋಟೀನ್ಗಳು ನಮಗೆ ತುಂಬ ಮುಖ್ಯವಾಗಿ, ವಿಟಮಿನ್ಗಳು, ಪ್ರೋಟೀನ್ಗಳು ಇವೆಲ್ಲ ತುಂಬ ಬೇಕೇ ಬೇಕು. ಇದಕ್ಕೆ ಮುಖ್ಯವಾಗಿ ಬೇಳೆಕಾಳುಗಳನ್ನು ನಾವು ಯೂಸ್ ಮಾಡಬೇಕಾಗುತ್ತೆ ಜಾಸ್ತಿ. ಆಮೇಲೆ ಹಸಿ ಕಾಳುಗಳು ಇರ್ಬೋದು, ಇವಾಗ ಅವರೆಕಾಳು, ಬಟಾಣಿ ಕಾಳು, ತೊಗರಿ ಕಾಳು, ಈ ಥರದ್ದು ವೈವಿಧ್ಯಮಯವಾದಂಥ ಕಾಳುಗಳು ನಮಗೆ ಲಭ್ಯ ಇದೆ, ಬೇಳೆಕಾಳುಗಳು ಲಭ್ಯ ಇದೆ. ಇವನ್ನೆಲ್ಲ ನಾವು ಬೇರೆ ಬೇರೆ ರೀತಿಯ ಅಡುಗೆಗಳಲ್ಲಿ ಬಳಸ್ಕೊಳ್ಳೋಣ. ಅದನ್ನು ಹಿತವಾಗಿ ಮಿತವಾಗಿ ನಾವು ಸೇವಿಸ್ತಾ ಬರೋಣ. ಇದರಿಂದ ನಮಗೆ ಒಂದು ವೆರೈಟಿ ಕೂಡ ಇರುತ್ತೆ. ನಮಗೆ ದಿನಾ ಅನ್ನ ಸಾರು ಊಟ ಮಾಡಬೇಕಂದ್ರೆ ಯಾರಿಗಾದರೂ ಬೇಜಾರಾಗೇ ಆಗುತ್ತೆ. ಹಾಗಾಗಿ ನಮ್ಮ ಆಹಾರದಲ್ಲಿ ಒಂದೇ ವೆರೈಟಿ ಮಾಡೋ ಬದಲು ಒಂದು 3-4 ಥರ ವೆರೈಟಿ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ಎಲ್ಲದನ್ನು ಟೇಸ್ಟ್ ಮಾಡೋ ಅಷ್ಟು ನಾವು ತಿಂದರೆ ನಮಗದು ಸಾಕಾಗುತ್ತೆ ನಮ್ಮ ಹೊಟ್ಟೆಗೆ. ಆಮೇಲೆ ನೀರು ಕುಡಿಯೋದು ಅಷ್ಟೇ ತುಂಬ ಇಂಪಾರ್ಟೆಂಟು. ಸಾಮಾನ್ಯ ಒಬ್ಬ ವ್ಯಕ್ತಿಗೆ ಒಂದು ದಿನಕ್ಕೆ 2ರಿಂದ 3 ಲೀಟ್ರ್ ನೀರು ಬೇಕೇ ಬೇಕು. ಪ್ರತಿಯೊಬ್ಬ ವ್ಯಕ್ತಿಗೆ 2ರಿಂದ 3 ಲೀಟ್ರ್ ಬೇಕೇ ಬೇಕು. ನೀರು ಮುಖ್ಯವಾಗಿ ಏನು ಕೆಲಸ ಮಾಡುತ್ತೆ ಅಂದರೆ ನಮ್ಮ ರಕ್ತದಿಂದ ಬೇಡದಿರೋ ವಸ್ತುಗಳನ್ನು ಆಚೆ ಹಾಕೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಆಮೇಲೆ ನಮ್ಮ ಜೀರ್ಣಕ್ರಿಯೆಯಲ್ಲಿ ಹೆಲ್ಪ್ ಮಾಡುತ್ತೆ. ಆಮೇಲೆ ಹಾಗೆ ಮೂತ್ರ ಮಲ ವಿಸರ್ಜನೆ ಈ ಥರ ಬೇಡದಿರೋ ವಸ್ತುಗಳನ್ನು ದೇಹದಿಂದ ಹೊರ ಹಾಕೋಕ್ಕೆ ಅಥವಾ ಬೆವರಿನ ರೂಪದಲ್ಲಿ ಹೊರ ಹಾಕೋಕ್ಕೆ ಈ ಥರದ್ರಲ್ಲಿ ನೀರು ಸಹಾಯ ಮಾಡುತ್ತೆ. ಆಮೇಲೆ ನೀರಲ್ಲಿ ನಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದಾಗ ನಮಗೆ ಸುಸ್ತು ಥರ ಅನುಭವ ಆಗುತ್ತೆ. ನೀವು ಸುಸ್ತು ಅಂತ ಹೇಳಿಬಿಟ್ಟು ನೀವು ವೈದ್ಯರ ಬಳಿ ಹೋದಾಗ ಮೊದಲಿಗೆ ಅವ್ರು ಕೇಳೋ ಪ್ರಶ್ನೆನೇ ಇದು, ದಿನಕ್ಕೆ ಎಷ್ಟು ನೀರು ಕುಡಿತೀರಾ ಅಂತ. ಪ್ರತಿಯೊಬ್ಬ ವೈದ್ಯರು ಹೇಳುವಂಥದ್ದು ಒಂದೇ ಮಾತು, ದಿನಕ್ಕೆ 2ರಿಂದ 3 ಲೀಟ್ರು ನಿಮ್ಮ ದೇಹಕ್ಕನುಗುಣವಾಗಿ ನೀರು ಕುಡಿಲೇಬೇಕು, ಪ್ರತಿಯೊಬ್ಬರು ನೀರು ಕುಡಿಲೇಬೇಕು ಅಷ್ಟು ಅಂತ. ಯಾಕಂದರೆ ನಮ್ಮ ರಕ್ತ ಪರಿಚಲನೆ ಚೆನ್ನಾಗಾಗಬೇಕಾದ್ರೆ, ರೋಗ ನಿರೋಧಕ ಶಕ್ತಿ ಹೆಚ್ಚಬೇಕಾದ್ರೆ, ನಮ್ಮ ಮೂತ್ರ ಮಲ ವಿಸರ್ಜನೆ ಸರಿಯಾಗಿ ಆಗಬೇಕಾದ್ರೆ, ಒಟ್ಟಿನಲ್ಲಿ ಒಳ್ಳೆಯ ಆರೋಗ್ಯ ಇರಬೇಕಾದ್ರೆ ನೀರು ಕುಡಿಯೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ ಅಂತ ಇದರಲ್ಲಿ ತಿಳಿದು ಬರುತ್ತೆ. ಹಾಗೆ ನಾವು ನಮ್ಮ ಧಾವಂತದ ಬದುಕಿನಲ್ಲಿ ನಾವು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ಅದನ್ನೆಲ್ಲ ನಾವು ಇವಾಗ ಮರ್ತು ಬಿಟ್ಟಿದ್ದೀವಿ. ನಾವು TV ನೋಡ್ತಾ ಊಟ ಮಾಡ್ತೀವಿ ಅಥವಾ ಏನಾದರೂ ಮೊಬೈಲಲ್ಲಿ ಏನಾದರೂ ವೀಡಿಯೋ ನೋಡ್ತಾ ಊಟ ಮಾಡ್ತೀವಿ. ಇದರಿಂದ ಏನಾಗುತ್ತೆ ತೊಂದರೆ ಅಂತಂದರೆ ನಾವು ಅಗತ್ಯಕ್ಕಿಂತ ಹೆಚ್ಚಾಗಿ ಸೇವಿಸ್ಬಿಡ್ತೀವಿ ಒಂದೊಂದು ಸರ್ತಿ, ಅಥವಾ ನಮಗೆ ಬೇಕಾಗುವಷ್ಟು ನಾವು ಸೇವಿಸೋದೇ ಇಲ್ಲ. ಈ ಥರ ಒಂದ ವಿಪರೀತ ತಿಂದು ಬಿಡ್ತೀವಿ, ಇಲ್ಲ ಕಮ್ಮಿ ತಿಂದು ಬಿಡ್ತೀವಿ. ಇದರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಆರೋಗ್ಯಕ್ಕಂತೂ ಖಂಡಿತ ಇದರಿಂದ ಒಳ್ಳೆಯದಲ್ಲ. ನಾವು ಆಹಾರ ಸೇವಿಸಬೇಕಾದ್ರೆ ನಮ್ಮ ಪಂಚೇಂದ್ರಿಯಗಳು ಕೂಡ ಅದರಲ್ಲಿ ಕಾರ್ಯನಿರತವಾಗಿರಬೇಕು ಅಂತ ನಮ್ಮ ಗ್ರಂಥಗಳು ಹೇಳ್ತವೆ. ಹಾಗೆ ಒಂದು ಸಂಸ್ಕೃತದಲ್ಲಿ ಒಂದು ಮಾತಿದೆ, ದೀರ್ಘ ಚಷ್ಕುಲಿ ಭಕ್ಷಣ ನ್ಯಾಯ ಅಂತ. ಅಂದರೆ ಇದು ತುಂಬ ಸುಂದರವಾಗಿ ಹೇಳಿದ್ದಾರೆ ಇದನ್ನು. ದೀರ್ಘ ಚಷ್ಕುಲಿ ಅಂದರೆ ದೊಡ್ಡ ಚಕ್ಕುಲಿ ಅಂತ. ಅಂದರೆ ನಮ್ಮ ಪಂಚೇಂದ್ರಿಯಗಳು ಅಂತ ಏನು ಹೇಳ್ತೀವಿ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಈ ಥರ ಈ ಪಂಚೇಂದ್ರಿಯಗಳು ಕೂಡ ಎಂಗೇಜ್ ಆಗಿರಬೇಕು ಅಂತ. ನಮ್ಮ ಆಹಾರ ಸೇವನೆಯಲ್ಲಿ ಈ ಪಂಚೇಂದ್ರಿಯಗಳು ಕೂಡ ಎಂಗೇಜ್ ಆಗಿರಬೇಕು ಅಂತ. ಆ ದೀರ್ಘ ಚಷ್ಕುಲಿ ಅಂದರೆ ದೊಡ್ಡ ಚಕ್ಕುಲಿ ಅಥವಾ ಉದ್ದ ಚಕ್ಕುಲಿ ನೋಡಿದಾಗ ಕಣ್ಣಿಗೆ ತುಂಬ ಖುಷಿ ಆಗುತ್ತೆ. ಹಾಗೆ ಅದನ್ನು ಬಾಯಲ್ಲಿಟ್ಟು ಜಗ್ದಾಗ ಕಿವಿಗೆ ಆ ಸೌಂಡ್ ಕೇಳುತ್ತಲ್ವ, ಆವಾಗ ಕಿವಿ ಕೂಡ ತುಂಬ ಖುಷಿ ಪಡುತ್ತೆ ಅಂತ. ಆಮೇಲೆ ನಾಲಿಗೆಗೆ ಆ ರುಚಿ ತುಂಬ ಖುಷಿಯಾಗುತ್ತೆ, ಆ ನಾಲಿಗೆ ಕೂಡ ಅದರಲ್ಲಿ ಎಂಜಾಯ್ ಮಾಡುತ್ತೆ. ದೀರ್ಘ ಚಚ್ಕುಲಿ ನೋಡಿದಾಗ ಕಣ್ಣಿಗೆ ಆನಂದ ಆಗುತ್ತೆ, ಅದರಿಂದ ಕಣ್ಣು ಕೂಡ ಅದರಲ್ಲಿ ಖುಷಿ ಪಡುತ್ತೆ. ಹಾಗೆ ಆ ಚಕ್ಕುಲಿ ಮುಳ್ಳು ಮುಳ್ಳು ಥರ ಇರುತ್ತಲ್ವ, ಅದನ್ನು ಮುಟ್ಟಿದಾಗ ನಮ್ಮ ಚರ್ಮಕ್ಕೆ ಕೂಡ ಹಿತವಾದ ಅನುಭವ ಸಿಕ್ಕಿ ಅಲ್ಲಿ ಕೂಡ ನಮಗೆ ಖುಷಿಯಾಗುತ್ತೆ ಅಂತ. ಅಂದರೆ ಇದನ್ನು ಒಂದು ಸಿಂಪಲ್ ಆಗಿ ನಮ್ಮ ಆಹಾರ ಕ್ರಮದಲ್ಲಿ ಈ ಥರದ್ದನ್ನು ಅಳವಡಿಸ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ದೀರ್ಘ ಚಷ್ಕುಲಿ ಭಕ್ಷಣ ನ್ಯಾಯ ಅಂತ. ಅಂದರೆ ಆ ಆಹಾರವನ್ನು ಎಂಜಾಯ್ ಮಾಡಿಕೊಂಡು ತಿನ್ನಬೇಕು. ಆವಾಗ ನಮಗೆ ಎಷ್ಟು ಬೇಕೋ ನಮ್ಮ ಬಯೋಲಾಜಿಕಲ್ ಒಂದು ಸೆಟಪ್ ಏನಿರುತ್ತೋ ಅದೇ ನಮಗೆ ಅಲಾರಾಮ್ ಥರ ಕೊಡುತ್ತೆ, ಸಾಕು ಇನ್ನು ತಿಂದಿದ್ದು ಅಂತ ಹೇಳುತ್ತೆ. ಅಲ್ಲಿವರೆಗೂ ನಾವು ತಿನ್ಬೋದು, ಅದಾದಮೇಲೆ ನಾವು ನಿಲ್ಲಿಸಬೇಕು ಅಂತ ಹೇಳುತ್ತೆ. ಯಾರ್ದೋ ಫೋರ್ಸಿಗೆ ನಾವು ಮಣಿದು ಇನ್ನೂ ತಿನ್ನು, ಇನ್ನೂ ಸ್ವಲ್ಪ ಸ್ವಲ್ಪ ಮಿಕ್ಕುತ್ತೆ ಅಂತ ಹಾಕಿಸ್ಕೋ ಅಂತ ಹೇಳಿದ್ರೆ ನಮ್ಮ ಆರೋಗ್ಯ ಇದರಿಂದ ಕೆಡುತ್ತೆ. ಹಾಗಾಗಿ ನಾವು ಈಗ ಹೊರಗಡೆ ಹೋಗಲೇಬಾರ್ದು, ತಿನ್ನಲೇಬಾರ್ದು ಅಂತ ನಾವು ಹೇಳೋಕ್ಕಾಗಲ್ಲ. ಒಂದೊಂದು ಸಂದರ್ಭದಲ್ಲಿ ನಾವು ಹೊರಗಡೆ ಹೋಗಲೇಬೇಕಾಗುತ್ತೆ, ಊಟಕ್ಕೆ ಅಥವಾ ಇನ್ನೊಂದಕ್ಕೆ ನಾವು ಹೋಗಲೇಬೇಕಾಗುತ್ತೆ. ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂದರೆ, ನಾವು ಕಮ್ಮಿ ಪ್ರಮಾಣದಲ್ಲೇ ಆರ್ಡ್ರ್ ಮಾಡಬೇಕು ಮೊದಲಿಗೆ. ಅದನ್ನು ನಾವು ಹಂಚ್ಕೊಂಡು ತಿನ್ನಬೇಕು. ಆವಾಗ ಆಹಾರ ಪೋಲಾಗೋದು ಕಮ್ಮಿ ಆಗುತ್ತೆ, ನಾವು ಸಿಕ್ಕಾಪಟ್ಟೆ ತಿಂದು ನಮ್ಮ ಆರೋಗ್ಯ ಕೆಡಿಸ್ಕೊಳ್ಳೋದು ತಪ್ಪುತ್ತೆ. ಈ ಥರ ಸರಳ ಸೂತ್ರಗಳನ್ನು ನಾವು ಆಹಾರದಲ್ಲಿ ಪಾಲಿಸ್ತಾ ಹೋದರೆ ನಮ್ಮ ಆರೋಗ್ಯವನ್ನು ನಾವು ತುಂಬ ಸುಂದರವಾಗಿ ಕಾಪಾಡ್ಕೋಬೋದು ಅಂತ. ಆಮೇಲೆ ಉಪ್ಪಿನ ಅಂಶ ನಾವು ಎಷ್ಟು ಇರಬೇಕಾಗುತ್ತೆ ಅಂತ, ಪ್ರತಿ ಮನುಷ್ಯನಿಗೆ ಆಹಾರದಲ್ಲಿ ಉಪ್ಪು ನಾವು ಒಂದೊಂದು ಸರ್ತಿ ತುಂಬ ಜಾಸ್ತಿ ಹಾಕಿಸ್ಕೋತೀವಿ. ನಾವು ಉಪ್ಪಿನ ಪ್ರಮಾಣ ಕೂಡ ಇತಿಮಿತಿಯಲ್ಲೇ ಇಟ್ಕೋಬೇಕು, ಜಾಸ್ತಿ ಉಪ್ಪು ಸೇವಿಸಬಾರ್ದು ಅಂತ. ಉಪ್ಪು ಜಾಸ್ತಿ ಸೇವಿಸೋದ್ರಿಂದ ಏನು ತೊಂದರೆ ಆಗುತ್ತೆ ಅಂದರೆ, ಮೂಳೆಗಳ ಸವೆತ ಇರ್ಬೋದು ಅಥವಾ ಅಧಿಕ ರಕ್ತದೊತ್ತಡ ಇರ್ಬೋದು, ಈ ಥರದ ಸಮಸ್ಯೆಗಳಿಗೆ ಇದು ದಾರಿದೀಪ ಆಗೋದ್ರಿಂದ ನಾವು ಉಪ್ಪಿನ ಸೇವನೆಯನ್ನು ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೋಬೇಕಾಗುತ್ತೆ ಅಂತ. ಇನ್ನೊಂದು ಮುಖ್ಯವಾಗಿ ನಮ್ಮ ದಿನನಿತ್ಯದ ನಾವು ಆಹಾರದಲ್ಲಿ ಬಳಸುವಂಥದ್ದು ಏನಂದರೆ ಸಕ್ಕರೆ. ಇದು ಬಿಳಿ ಸಕ್ಕರೆ ಅಂತ ಅನ್ನೋದು ಅದು ವಿಷ ಅಂತಲೇ ಹೇಳ್ತಾರೆ.
ಇದನ್ನು ಆದಷ್ಟು ನಾವು ಕಡಿಮೆ ಮಾಡಬೇಕು. ಇವಾಗ ಕಾಫಿ ಟೀನಲ್ಲಿ ನಾವು ಸಕ್ಕರೆ ಬಳಸೋ ಬದಲು ಇದಕ್ಕೆ ಪರ್ಯಾಯವಾಗಿ ನಾವು ಬೆಲ್ಲದ ಪುಡಿ ಬರುತ್ತೆ, ಸಾವಯವ ಬೆಲ್ಲ ಬರುತ್ತೆ, ಆ ಬೆಲ್ಲದ ಪುಡಿನ ಬಳಸ್ಕೊಂಡು ಸಕ್ಕರೆಯನ್ನು ನಾವು ಕಮ್ಮಿ ಮಾಡ್ಕೋಬಹುದು ಅಂತ. ಯಾಕಂದರೆ ಸಕ್ಕರೆಯಲ್ಲಿ ಅದು ತುಂಬ ಸಂಸ್ಕರಿಸಿದಂತಹ ಒಂದು ವಸ್ತು ಆಗಿರೋದ್ರಿಂದ ಇದು ನಮ್ಮ ಜೀರ್ಣದಲ್ಲಿ ತುಂಬ ಕಷ್ಟ ಕೊಡುತ್ತೆ ನಮಗೆ, ಇದು ನಮ್ಮ ಆರೋಗ್ಯವನ್ನೇ ಏರುಪೇರು ಮಾಡುತ್ತೆ. ಅತಿ ಅಧಿಕವಾದ ಸಕ್ಕರೆ ಸೇವನೆಯಿಂದ ನಮಗೇನಾಗುತ್ತೆ ಅಂದರೆ ಮುಖ್ಯವಾಗಿ ಈ ಡಯಾಬಿಟೀಸ್ ಅಂತ ಏನೋ ಕಾಯಿಲೆ ಇದೆ, ಅದಕ್ಕೇನು ಒಂದು ಕಾರಣ ಆಗುತ್ತೆ ಅಂತ ಹೇಳ್ತಾರೆ. ಅದೊಂದೇ ಕಾರಣ ಅಲ್ಲ ಇರ್ಬೋದು, ಬಟ್ ಅದು ಒಂದು ಕಾರಣ ಆಗೋದ್ರಿಂದ ಆದಷ್ಟು ಆ ಬಿಳಿ ಸಕ್ಕರೆಯನ್ನು ನಾವು ಕಮ್ಮಿ ಪ್ರಮಾಣದಲ್ಲಿ ಸೇವಿಸ್ತಾ ಬರಬೇಕು ಅಂತ. ಯಾಕಂದರೆ ಅದು ದಿನಕ್ಕೊಂದು 3 ಸ್ಪೂನ್ ಸಕ್ಕರೆ ಸೇವಿಸಿದ್ರೇ ಅದು ತುಂಬ ಓವರ್ ಡೋಸ್ ಅಂತ ಹೇಳ್ತೀವಿ. ಅದೇ ಥರ ನಾವು ಅದರ ಬದಲಿಗೆ ನಾವು ಬೆಲ್ಲ ಬಳಸಿದರೆ, ದಿನಕ್ಕೆ 1 ಸ್ಪೂನ್ ಸಕ್ಕರೆ ಬಳಸಿದರೆ ಖಂಡಿತ ಯಾವುದೇ ಅಂಥ ಹಾನಿ ಅಂತೂ ಆಗಲ್ಲ ಅಂತ. ಈ ಥರ ನಾವು ನಮ್ಮಲ್ಲಿ ಸಿಗುವಂಥ ಆಹಾರವನ್ನೇ ಸ್ವಲ್ಪ ನಾವು ಯೋಚನೆ ಮಾಡಿ ಹಿತವಾಗಿ ಮಿತವಾಗಿ ಶುಚಿಯಾಗಿ ತಯಾರಿಸಿ ಮನೆಯಲ್ಲೇ ಸೇವಿಸೋದ್ರಿಂದ ನಮ್ಮ ಆರೋಗ್ಯವು ನಮ್ಮ ಕುಟುಂಬದವರ ಆರೋಗ್ಯವನ್ನು ನಾವು ಚೆನ್ನಾಗಿ ಕಾಪಾಡಿಕೊಂಡು ಒಂದು ಉತ್ತಮವಾದ ಆರೋಗ್ಯವನ್ನು ನಾವು ಪಡಿಬಹುದು ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಇಂದಿನ ಆರೋಗ್ಯ ಮತ್ತು ಆಧ್ಯಾತ್ಮ ಸಂಚಿಕೆಯಲ್ಲಿ ಆರೋಗ್ಯ ಮತ್ತು ಆಹಾರದ ಬಗ್ಗೆ ನೋಡ್ತಾ ಇದ್ವಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದ ಬಗ್ಗೆ ಹೇಳಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿಗಳು.